ಸೂಜಿ, ಸೂಜಿ, ಸೂಜಿ. ಓ ಸೀತಾ, ಏನೇ ನಮ್ಮಂತ ಬಂದ್ಬಿಟ್ಟಿದ್ಯಾ ಅಪರೂಪಕ್ಕೆ? ಹಾ, ಏನ್ ಸಮಾಚಾರ? ಆರಾಮ? ಅಯ್ಯೋ, ಹಂಗ್ಯಾಕೆ ಅಂತೀಯ? ನಾನು ನೀನು ಯಾವಾಗ್ಲೂ ಸಿಗ್ತಲೇ ಇರ್ತೀವಿ ತಾನೆ. ಉಪ್ಪಿನಕಾಯಿ ಮಾಡಕ್ಕೆಲ್ಲ ನಾನು ಬರ್ತೀನಿ ನಿನ್ಗೆ ಕೆಲ್ಸಕ್ಕೆ. ನಿಮ್ಮ ಅಂತಕ್ ಬಂದಿರ್ಲಿಲ್ಲ ಅಷ್ಟೇ. ಅದೇ ನಮ್ಮ ಅಂತಕ್ ಯಾವಾಗ ಕರೆದ್ರು ಬರ್ತಿರ್ಲಿಲ್ಲ. ಕೆಲಸ ಇದ್ದಾಗ ಮಾತ್ರನ ಇದಕ್ ಬರ್ತಿದ್ದೆ ಅಷ್ಟೇನೆ, ಉಪ್ಪಿನಕಾಯಿ ಶೆಡ್ ಹತ್ರ. ಅದ್ ಬಿಟ್ರೆ ಸುಮ್ ಸುಮ್ನೆ ಎಂದೂ ಮಾತಾಡ್ಸಕ್ ಬರ್ತಾನೆ ಇರ್ಲಿಲ್ಲ. ನಾನಾದ್ರೂ ಹಂಗು ಹಿಂಗು ಬರ್ತಿದ್ದೆ ನಿಮ್ಮ ಮನೆಗೆ. ಹಾ, ಆದ್ರೆ ನೀನು ಒಂದ್ ದಿವಸನೂ ಬಂದಿದ್ದೆ ನೋಡಿಲ್ಲ. ಯಾವಾಗ್ಲೂ ಏನಾರ ಕೆಲ್ಸ ಇದ್ದಾಗ ಮಾತ್ರ ಬರ್ತಿದ್ದೆ, ಮಾತಾಡ್ಸ್ಕೊಂತಿದ್ದೆ, ಅದೇ ಹೋಗ್ತಿದ್ದೆ. ಹೆಂಗೋ ಇವತ್ತು ಬಿಡು ಮಾಡ್ಕೊಂಡ್ ಬಂದಿದ್ಯಾ ಅನ್ಸುತ್ತೆ, ಅಥವಾ ಇವತ್ತು ಏನಾನ ಕೆಲ್ಸದ ಮೇಲೆ ಬಂದಿದ್ಯಾ ಹೆಂಗೆ? ಹಾ? ಅಲ್ಲ, ನನ್ನ ಕುಕ್ಕಮಕ್ ಬಿಡ್ತೀಯೋ ಅಥವಾ ನಿಲ್ಲಿಸ್ಕೊಂಡೆ ಮಾತಾಡ್ಸಿ ಹಿಂಗೆ ಕಳಿಸ್ತೀಯೋ? ಹಾ, ನಾನೇನು ನಿಮ್ಮ ಮನೆಗೇನು ಎಲ್ಲ ದೋಚ್ಕೊಂಡು ಹೋಗಕ್ ಬಂದಿಲ್ಲಮ್ಮ. ಹಾ, ಕ್ಷಮಿಸ್ಬಿಡೆ ಸೀತಾ. ಹಾ, ನೀನ್ ನೋಡಿದ ಖುಷಿಗೆ ನಾನು ಕುಕ ಅಂತಾನು ಹೇಳಿಲ್ಲ. ಕುತ್ಕೊಳ್ಳೆ ಕುಕ. ಹ್ಞೂ, ಈಗ ಹೇಳಮ್ಮ, ಏನ್ ಸಮಾಚಾರ, ಯಾಕೆ ಬಂದಿದ್ದು? ಹಾ? ಅಯ್ಯೋ, ಏನಾದ್ರೂ ವಿಷಯ ಇದ್ದೇ ಬರ್ಬೇಕೇನೆ? ನೀನ್ ಮಾತಾಡ್ಸಕ್ಕೆ ಅಂತ ಬಂದಮ್ಮ, ಯಾಕೆ ಬರ್ಬಾರ್ದೇನು? ಅಲ್ಲ, ನೀನ್ ಸುಮ್ ಸುಮ್ನೆ ಹಂಗೆಲ್ಲ ಏನು ಬರೋಳಲ್ಲ, ಏನೋ ಒಂದ್ ವಿಷಯ ಇದ್ರೇನೆ ಬರೋದು, ಅದಕ್ಕೆ ಕೇಳಿದೆ ಅಷ್ಟೇನೆ. ಬಾ, ಅಯ್ಯೋ, ನೀನ್ ಬಂದ್ರೆ ನನಗೂ ಸಂತೋಷ ತಾನೆ. ಹಾ, ನೀನು ನಾನು ಒಳ್ಳೆ ಫ್ರೆಂಡ್ಸ್ ತಾನೆ. ಹಾ, ಇವತ್ತು ನಮ್ಮ ಮನೆಗೆ ಯಾರೂ ಇಲ್ಲ, ನಮ್ಮ ಅಮ್ಮ ಏನೂ ಇಲ್ಲ, ನಮ್ಮ ಅಣ್ಣ ಏನೂ ಇಲ್ಲ, ನಮ್ಮ ಅತ್ತಿಗೆ ಅಂತೂ ಅಲ್ಲಿ ತವ್ರ ಮನೆಗಿದ್ದಾರೆ, ಯಾರೂ ಇಲ್ಲ. ನಾವಿಬ್ಬರೇ ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು. ಏನ್ ಸಮಾಚಾರ? ಊಟ ಮಾಡಿ ಬಂದ? ಹೌದೇನು, ನಿಮ್ಮ ಮನೆಗೆ ಯಾರು ಇಲ್ವಾ? ಹಾ? ನಿಮ್ಮ ಅಣ್ಣ ಕೆಲ್ಸಕ್ಕೆ ಹೋಗ್ಯಾವ್ರೆ, ನಿಮ್ಮ ಅಮ್ಮ ಎಲ್ಲಿಗೆ ಹೋಗೈತಿ? ನಮ್ಮಮ್ಮ ಎಲ್ಲೋ ಹೋಗೈತಿ, ನನಗೆ ಗೊತ್ತಿಲ್ಲ. ನಾನು ಉಪ್ಪಿನಕಾಯಿ ಶೆಡ್ ಹತ್ರ ಇದ್ದೆ, ನಾನು ಬಂದಾಗಿರ್ಲಿಲ್ಲ. ಹೌದಾ, ಸರಿ ಸರಿ. ನಿಮ್ಮ ಅತ್ತಿಗೆ ನೋಡಕ್ ಹೋಗಿದ್ದ? ಪಾಪು ಚೆನ್ನಾಗಿದ್ದಾವ? ಹಾ, ಹೆಣ್ಣು ಒಂದು ಒಂದ್ ಗಂಡು ಅವಳಿ ಜವಳಿ ಮಕ್ಕಳಾಗಿದಾವಂತೆ ನಿಮ್ಮ ಅತ್ತಿಗೆಗೆ. ಹಾ, ಹ್ಞೂ ಕಣೆ, ತುಂಬಾ ಚೆನ್ನಾಗಿದಾವೆ ಹುಡುಗರಂತೂ. ಹಾ, ನಂಗಂತೂ ತುಂಬಾ ಇಷ್ಟ ಆದ್ರು. ಹೌದಾ, ಅಲ್ಲಿ ಇನ್ನೇನೇನು ಇಷ್ಟ ಆಯ್ತು ನಿನಗೆ? ಎಲ್ಲೇ? ಅದೇ ನಿಮ್ಮ ಅತ್ತಿಗೆ ಊರಲ್ಲಿ ಇನ್ನೇನು ಇಷ್ಟ ಆಯ್ತು ಅಂದೆ. ಇನ್ನೇನು ಇಷ್ಟ ಆಯ್ತು ಅಂದ್ರೆ ಇನ್ನೇನು ಇಷ್ಟ ಆಗ್ಬೇಕು? ಊರು ತುಂಬಾ ಚೆನ್ನಾಗಿದೆ. ನಮ್ಮ ಅತ್ತಿಗೆ ಮಕ್ಕಳು ಎಲ್ಲರೂ ಚೆನ್ನಾಗಿದ್ದಾರೆ. ಇನ್ನೇನು ಇಷ್ಟ ಆಗುತ್ತೆ? ಊರು ಇಷ್ಟ ಆಯ್ತು ಅಷ್ಟೇನಾ? ಮತ್ತಿನ್ಯಾರು ಇಷ್ಟ ಆಗ್ಲಿಲ್ವಾ ಅಲ್ಲಿ? ಅಂದ್ರೆ ಏನು ನಿನ್ ಮಾತಿನ ಅರ್ಥ? ಆಹಾಹಾಹಾ, ಲೇ ಕಳ್ಳಿ, ನನ್ನ ಹತ್ರನೇ ನಾಟಕ ಮಾಡ್ತೀಯಾ? ಹಾ, ಅಲ್ಲಿ ನಿಮ್ಮತ್ತಿಗೆ ತಮ್ಮ ಇಷ್ಟ ಆಗಿದ್ದಾರೆ ಅಂತ ಹೇಳಲ್ವಾ ನನ್ನ ಹತ್ರ? ಆ, ನಮ್ಮತ್ತಿಗೆ ತಮ್ಮನ? ನಮ್ಮತ್ತಿಗೆಗೆ ತಮ್ಮನೇ ಇಲ್ಲ. ಏನ್ ಹೇಳ್ತಾ ಇದೀಯ? ಲೇ, ನಾಟಕ ಮಾಡ್ಬೇಡ, ನನಗೂ ಚೆನ್ನಾಗಿ ಗೊತ್ತಿದೆ. ಆಹಾಹಾಹಾಹಾಹಾ, ಏನ್ ನಾಟಕ ಮಾಡ್ತೀಯ? ನನ್ನ ಹತ್ರನೇ ಮುಚ್ಚಿಟ್ಟಿದ್ಯಾ ನೋಡು. ಹಾ, ನಿಮ್ಮ ಅತ್ತಿಗೆ ತಮ್ಮ ಅಂದ್ರೆ ಸ್ವಂತ ತಮ್ಮ ಅಲ್ಲ. ನಿಮ್ಮ ಅತ್ತಿಗೆ ಅವ್ರ ಅಪ್ಪಗೆ ಇಬ್ರು ಹೆಂಡ್ತೀರು ಅಂತ ನನಗೆ ಚೆನ್ನಾಗಿ ಗೊತ್ತಿಲ್ವಾ? ಹಾ, ಎರಡನೇ ಹೆಂಡತಿ ಮಗ ಒಬ್ರು ಇದಾರಲ್ಲ, ಕಾಂತ ಅಂತ, ಹಾ, ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹಾ.
ಅವರಾ? ಇದಾರೆ ಇದಾರೆ, ಚೆನ್ನಾಗಿದ್ದಾರೆ, ಅದೇ ಊರಾಗಿದ್ದಾರೆ. ಯಾಕೆ? ಚೆನ್ನಾಗಿದ್ದಾರೆ, ನಿನಗಿಷ್ಟ ಆಗಿದಾರಲ್ಲ. ಹಾ, ಅಯ್ಯೋ, ಒಳ್ಳೆಯವರಾದ್ರೆ ಎಂಥವ್ರಿಗಾದ್ರೂ ಇಷ್ಟ ಆಗ್ತಾರೆ, ಅದ್ರಲ್ಲೇನಿದೆ? ನನಗೂ ಇಷ್ಟನೇ. ಎಲ್ಲರಿಗೂ ಇಷ್ಟ ಆಗೋದೇ ಬೇರೆ, ನಿನಗೆ ಇಷ್ಟ ಆಗಿರೋದೇ ಬೇರೆ. ಹಾ, ನನ್ನ ಹತ್ರನೇ ಮುಚ್ಚು ಮರಿಬೇಡ, ಹೇಳು. ಹಾ, ಯಾವಾಗ ಮದ್ವೆ ನಿಮ್ದು ಅವ್ರದ್ದು? ಹಾ, ನನಗೆ ವಿಷಯ ಹೇಳಿಲ್ಲ ನೋಡು, ಇಷ್ಟು ದಿನ ಜೊತೆಗೆ ಇದ್ರೂನು. ನಿನಗೆ ಹೆಂಗ್ ಗೊತ್ತಾಯ್ತು ಈ ವಿಷಯ? ಯಾರು ಹೇಳಿದ್ರು? ಹೇಗೋ ಗೊತ್ತಾಯ್ತು ಬಿಡು. ಹಾ, ನಿಂದು ಅವ್ರದ್ದು ಮದ್ವೆ ಸೆಟ್ ಆಗಿದೆಯಂತೆ. ಹಾ, ಯಾವಾಗ ಮದ್ವೆ? ಅಯ್ಯೋ, ಅದು ಇನ್ನೂ ಗೊತ್ತಿಲ್ಲ ಕಣೆ ಸೀತಾ. ನನಗೇನ್ ಗೊತ್ತು, ನಮ್ಮಮ್ಮ ಇನ್ನು ನಮ್ಮ ಅಣ್ಣ ಇನ್ನೂ ಕೇಳಬೇಕು. ಅವರೇ ನೋಡಿ ಈ ಮದ್ವೆ ಸೆಟ್ ಮಾಡಿದ್ದಾರೆ. ನಾನೇನು ಇಷ್ಟಪಟ್ಟು ಆಗ್ತೀನಿ ಅಂತ ಏನು ಹೇಳಿಲ್ಲ, ನಾವೇನೇನು ಲವ್ ಮಾಡಿಲ್ಲ. ಆಹಾಹಾ, ಯಾಕೆ ಸುಳ್ಳು ಹೇಳ್ತೀಯ? ನಿನಗೂ ಇಷ್ಟನೇ, ಅವ್ರಿಗೂ ಇಷ್ಟನೇ, ನನಗೆ ಚೆನ್ನಾಗಿ ಗೊತ್ತು. ಹಾ, ಅವತ್ ಬಂದಾಗ ನೀವಿಬ್ರು ಮಾತಾಡೋದು ನೋಡಿದ್ರೇನೆ ನನಗೆ ಅವತ್ತೇ ಅನುಮಾನ ಬಂತು. ಹಾ, ನೀವಿಬ್ರು ಇಷ್ಟಪಡ್ತಿದ್ದೀರಾ ಅಂತನ. ಯಾಕೆ ನಿನ್ಗೆ ಇಷ್ಟ ಇಲ್ವಾ ಅವ್ರಂದ್ರೆ? ಹಾ, ಇಷ್ಟ ಇಲ್ದೇನೆ ನಿಮ್ಮ ಅಮ್ಮನ ಬಲವಂತಕ್ಕೆ ಮದ್ವೆ ಆಗ್ತಿದ್ಯಾ? ಹಾ, ಹೇಳು, ಬೇಕು ಅಂದ್ರೆ ನಾನೇ ಬೇಕಂದ್ರೆ ನಿಮ್ಮ ಅಮ್ಮನಿಗೆ ಹೇಳಿ ಈ ಮದ್ವೆ ನಾನು ನಿಲ್ಲಿಸ್ತೀನಿ. ಹಾ, ನಿನ್ಗೆ ಇಷ್ಟ ಇಲ್ದಿರೋ ಮದ್ವೆ ಬೇಡ. ಹಾ. ಅಯ್ಯೋ ಸೀತಾ, ಹಂಗೇನು ಇಲ್ಲ ಕಣೆ. ದೊಡ್ಡವರು ನಿರ್ಧಾರ ಮಾಡಿದ್ಮೇಲೆ ನಮ್ದೇನಿದೆ ಹೇಳು? ಅವ್ರು ಹೇಳ್ದಂಗೆ ಕೇಳ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಂತ ನಮ್ಮ ಸ್ಕೂಲಾಗೆಲ್ಲ ಹೇಳ್ತಿರ್ಲಿಲ್ವಾ ಮೇಷ್ಟ್ರು? ಅವರು ನೋಡಿರೋ ಹುಡುಗ ಅಂದ್ರೆ ಒಳ್ಳೆಯವರೇ ಆಗಿರ್ತಾರೆ. ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ ಕಣೆ. ನನಗೂ ಮತ್ತೆ ಅದನ್ನ ಯಾಕೆ ಮುಚ್ಚು ಮರೆ ಮಾಡ್ತಾ ಇದೀಯಾ? ನನಗೂ ಇಷ್ಟಾನೇ ಅವ್ರ ಕಂಡ್ರೆ. ನಾನು ಒಪ್ಕೊಂಡಿದ್ದೀನಿ ಮದ್ವೆಗೆ, ಇಬ್ರು ಇಷ್ಟಪಟ್ಟಿದೀವಿ ಅಂತ ನಾ ಹೇಳು. ಹಾ, ನನ್ನ ಹತ್ರ ಯಾಕೆ ಮುಚ್ಚು ಮಾಡ್ತೀಯ, ಮುಚ್ಚು ಮರೆ ಮಾಡ್ತೀಯಾ? ಹಾ, ಅಯ್ಯೋ ಸೀತಾ, ನನಗೆ ಒಂಥರ ಆಗ್ತೈತೆ ಕಣೆ, ಅದಕ್ಕೆ ಹೇಳಿಲ್ಲ, ಬೇಜಾರ್ ಮಾಡ್ಕೋಬೇಡ್ವೆ. ಸರಿ ಬಿಡು, ಹೆಂಗೋ ನೀನ್ ಹೇಳಿಲ್ಲ, ನನ್ಗೆ ಹೆಂಗೋ ಗೊತ್ತಾಯ್ತು, ಅದಕ್ಕೆ ಕೇಳೋಣ ಅಂತ ಬಂದೆ. ಮದ್ವೆ ಯಾವಾಗ? ಅದು ಮದ್ವೆ ಯಾವಾಗ ಅಂತ ನನಗೆ ಗೊತ್ತಿಲ್ಲ ಕಣೆ, ನಮ್ಮಮ್ಮ ಇನ್ನು ಕೇಳಬೇಕು. ಇನ್ನೂ ನಮ್ಮ ಅತ್ತಿಗೆ ಬೇರೆ ಹೆರಿಗೆ ಆಗಿ ಸ್ವಲ್ಪ ದಿನ ಆಗ್ಲಿ ಅಂತ ಹೇಳ್ತಿದ್ರು. ಅದಕ್ಕೆ ಈ ಒಂದು ತಿಂಗಳು ಆಗ್ಲಿ, ಆಮೇಲೆ ಮದ್ವೆ ಇಟ್ಕೊಳ್ಳೋಣ ಅಂತ ಮಾತಾಡ್ತಿದ್ರು ನಮ್ಮಮ್ಮನೂ ಮತ್ತೆ ಆ ಕಾಂತ ಅವ್ರ ಅಮ್ಮನೂ. ಓ ಹೌದಾ? ಕಂಗ್ರ್ಯಾಚುಲೇಷನ್ಸ್ ಕಣೆ ಸೂಜಿ. ಹಾ, ನನಗಿನ್ನ ಬೇಗ ಮದ್ವೆ ಮಾಡ್ಕೊಂಡು ಹೋಗ್ತಾ ಇದ್ಯಾ. ನೀನು ಹೋದ್ಮೇಲೆ ನನಗೆ ಬೇಜಾರು ಕಣೆ ಸೂಜಿ. ಬೇಜಾರು ಯಾಕೆ, ಬರ್ತಾ ಇರ್ತೀನಿ ಆದಷ್ಟು ಬೇಗ. ನಿಮ್ಮ ಅಣ್ಣನಿಗೆ ಹೇಳಿ ನಿಂದು ಮದ್ವೆ ಮಾಡು ಅಂತ ಹೇಳು. ನಮ್ಮೂರಾಗೆ ಯಾರಾದ್ರೂ ಹುಡುಗ ಇದ್ರೆ ನೋಡೋಣ ಬಿಡು. ನಮ್ಮೂರಾಗ? ಯಾವ ಊರಾಗೆ? ಈ ಊರಾಗೆ ಯಾರಿದ್ದಾರೆ? ಅಯ್ಯೋ, ಈ ಊರಲ್ಲ, ನಾನ್ ಮದ್ವೆ ಆಗಿ ಹೋಗ್ತೀನಲ್ಲ ಆ ಊರು, ನನ್ನ ಗಂಡನೂರಲ್ಲಿ. ಅಲ್ಲೇ ಯಾರಾದ್ರೂ ಇದ್ರೆ ನೋಡ್ಬಿಟ್ಟು ನಿನ್ಗೂ ಮದ್ವೆ ಮಾಡಿದ್ರೆ ನಾವ್ ಅಲ್ಲೂ ಜೊತೆ ಆಗಿರ್ಬೋದು ಅಂತ ಹೇಳ್ದೆ.
ಓಹೋ, ಅಲ್ಲ, ಇನ್ನು ಮದ್ವೆ ಆಗಿಲ್ಲ, ಆ ಊರ್ಗ್ ಹೋಗಿಲ್ಲ. ಆಲೆ ಆ ಊರು ನಿನ್ನೂರಾಯ್ತಾ? ಈ ಊರಾಲೆ ಬೇರೆ ಊರಾಯ್ತಾ? ತವ್ರ ಮನೆ ಆಗೋಯ್ತಾ? ಹಾ, ತುಂಬಾ ಫಾಸ್ಟ್ ಆಗಿದ್ಯಾ ಕಣೆ ಸೂಜಿ ನೀನು. ಅಯ್ಯೋ, ನೀನ್ ಹಂಗೆ ಹೇಳ್ದಲ್ಲ ಬೇಜಾರು ಅಂತನಾ, ಅದಕ್ಕೆ ಹಂಗೆ ಹೇಳಿದ್ದು. ಸುಮ್ಮನಿರು, ನೀನ್ ನನ್ ರೇಗಿಸ್ಬೇಡ. ನಮ್ಮ ಅಮ್ಮ ಬಂತು, ಕೇಳಿಸ್ಕೊಂತ ಐತೆ. ಏನಮ್ ಸೀತಾ, ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇರಿ ಇಬ್ರುನು. ಹಾ, ಏನೂ ಇಲ್ಲ ಚಿಕ್ಕಮ್ಮ, ಅದೇ ಸೂಜಿ ಮದ್ವೆ ಸೆಟ್ ಆಯ್ತಲ್ವಾ, ನನಗೆ ಹೇಳಿರ್ಲಿಲ್ಲ ಇವಳು, ಅದಕ್ಕೆ ಕೇಳೋಣ ಅಂತ ಬಂದೆ. ಮದ್ವೆ ಯಾವಾಗ ಇಟ್ಕೊಂಡಿದ್ದೀರಾ? ಈಗ ನಮ್ಮ ಚೀಟಿ ಬರ್ಸ್ಕೆ ಬಂದಿದ್ದೀನಿ ನೋಡು, ಶಾಸ್ತ್ರಗಳನ್ನ ಕೇಳ್ಕೊಂಬರಕ್ ಹೋಗಿದ್ದೆ ಇವತ್ತು, ಬರ್ಕೊಟ್ಟಿರ್ತಕ್ಕ ನೀನು ನೋಡು ಯಾವತ್ತು ಬರ್ದೇವ್ರಿ ಅಂತಾನೆ. ಕೊಡಿ ಕೊಡಿ, ನಾನೇ ನೋಡ್ತೀನಿ ಸೂಜಿ ಮದ್ವೆ ಯಾವತ್ತು ಅಂತಾನೆ. ನಾಳಮ್ಮ ನೋಡು. ಓ ಸೂಜಿ, ಈ ಶನಿವಾರ ಭಾನುವಾರಕ್ಕೆ 8 ದಿವಸಕ್ಕೆ ಕಣೆ, ಮುಂದಿನ ಶನಿವಾರ ಭಾನುವಾರ ನಿನ್ ಮದ್ವೆ. ಹಾ, ಹೌದಾ? ಸರಿ ಬಿಡು ಸೀತಾ, ಮದ್ವೆಗೆ ನೀನು ನನ್ನ ಜೊತೆಗೆ ಯಾವಾಗ್ಲೂ ಇರ್ಬೇಕು ಕಣೆ. ಆಯ್ತಮ್ಮ, ನಿನ್ ಮದ್ವೆಗೆ ನಾನ್ ಬರ್ದೆ ಇನ್ಯಾರು ಬರ್ತಾರೆ ಹೇಳು? ಹಾ, ಬಂದೇ ಬರ್ತೀನಿ. ಆದ್ರೆ ನೀನು ನನಗೆ ಮೋಸ ಮಾಡ್ಬಿಟ್ಟೆ. ಹಾ, ಮದ್ವೆ ವಿಷಯನೇ ನನಗೆ ಹೇಳಿಲ್ವಲ್ಲ ನೀನು. ಹಾ, ಇದು ಮೋಸ ತಾನೇ? ಅಯ್ಯೋ, ಬೇಜಾರ್ ಮಾಡ್ಕೋಬೇಡ ಕಣೆ. ನಾನು ಬಿಡು, ಮದ್ವೆ ದಿನಾಂಕ ಎಲ್ಲ ಕುರ್ತಾ ಹಾಕಿಸ್ಕೊಂಡ್ ಬಂದ್ಮೇಲೆ ನಿನ್ನ ಹತ್ರ ಹೇಳೋಣ ಅಂತ ಅನ್ಕೊಂಡಿದ್ದೆ. ಅಷ್ಟ್ರೊಳಗೆ ನೀನೇ ಹೆಂಗೋ ತಿಳ್ಕೊಂಡ್ಬಿಟ್ಟಿದ್ಯಾ. ಸೂಜಿ, ನಾಳೆಗೆ ನಾನು ನಿಮ್ಮ ಅಣ್ಣನು ಹೋಗ್ಬಿಟ್ಟು ಮದ್ವೆ ತಾರೀಕಿ ಇಂಥ ತಾರೀಕ ಕುರ್ತಾ ಹಾಕಿಸ್ಕೊಂಬರ್ತೀವಿ ಬಂದಿದೀವಿ ಅಂತನ ನಿಮ್ಮ ಮಾವನಿಗೂ ಅತ್ತಿಗೂ ಹೋಗಿ ಹೇಳಿ ಹಂಗೇನೆ ನೇತ್ರಮ್ಮನು ಪಾಪರ್ನು ಎಲ್ಲರನ್ನು ನೋಡ್ಕೊಂಡು ಬರ್ತೀವಿ. ಹಾ, ನಿಮ್ಮ ಅಣ್ಣಯ್ಯ ಬಂದ್ಮೇಲೆ ಹೋಗೋಣ, ನಾಳೆಗೆ ಹೋಗೋಣ ಅಲ್ವಿ? ಅವ್ನು ಕೆಲ್ಸಕ್ಕೆ ಹೋಗ್ಯವನಿ, ಇವತ್ತೇನು ಬೇಡ. ಸರಿ ಅಮ್ಮ, ನಿಮ್ಮಿಷ್ಟ, ಹೋಗ್ ಬರ್ರಿ. ಸರಿ ಸರಿ, ಉಪ್ಪಿನಕಾಯಿ ಎಲ್ಲನ ಎಲ್ಲ ಮಾಡಿರವೆಲ್ಲನ ಖರ್ಚು ಮಾಡ್ಬಿಡು. ಹ್ಞೂ, ಮಾರ್ಬಿಡು. ಅಲ್ವೇ ಸೂಜಿ, ನೀನ್ ಮದ್ವೆ ಆಗಿ ಹೋದ್ರೆ ಉಪ್ಪಿನಕಾಯಿ ಗತಿ ಏನು? ಹಾ, ಹೌದಲ್ವಾ? ಏನ್ ಮಾಡೋದು? ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತೈತೆ, ನಾನ್ ಮದ್ವೆ ಆಗೋದ್ರೆ ಏನ್ ಮಾಡೋದು ಆ ಉಪ್ಪಿನಕಾಯಿ? ಸರಿ ಆಯ್ತು ಬಿಡು, ನೋಡೋಣ. ನಮ್ಮ ಅಣ್ಣ ಬಂದಾಗ ಅವನ ಹತ್ರನೂ ಮಾತಾಡ್ಬಿಟ್ಟು ಮುಂದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತೀನಿ. ಹಾ ಅಮ್ಮ, ಸೀತಾ ಬಂದಾಳೆ, ಎಷ್ಟೊತ್ತಾಯ್ತು, ಹೋಗಮ್ಮ, ಅವಳಿಗೆ ಒಂದ್ ಲೋಟ ಕಾಪಿನಾದ್ರೂ ಕಾಸ್ಕೊಂಬಂದ್ ಕೊಡು. ಏ, ನಿಮ್ಮ ಅಮ್ಮ ಪಾಪ ಈಗಿನ ಎಲ್ಲೋ ಹೋಗ್ ಬತ್ತೈತೆ, ನೀನ್ ನಿಮ್ಮ ಅಮ್ಮಗೆ ಹೇಳ್ತಾ ಇದೆಯಲ್ಲ, ಕಾಪಿ ಬೇಡ ಪೀಪಿ ಬೇಡ, ಸುಮ್ಮನಿರು, ಏನು ಬೇಡ. ಬರ್ತಿಕಮ್ಮ, ಕೂತ್ಕೋ ಬಾ ಸುಮ್ಮನೆ. ಹಾ, ಅಯ್ಯೋ, ನನಗೆ ಸುಸ್ತಾಗಿಲ್ಲ, ನೀವು ಕುಕ್ಕೊಂಡು ಮಾತಾಡ್ರಿ. ಹಾ, ನಾನು ಒಂದಿಷ್ಟು ನೀರು ಕುಡ್ದು ಹಂಗೆ ಕಾಪಿನೂ ಕಾಸ್ಕೊಂಡು ಬರ್ತೀನಿ. ಮೂವಾರು ಕುಕ್ಕೊಂಡು ಕಾಪಿ ಕುಡ್ಕೊಂಡು ಮಾತಾಡಕ್ಕಾಗುತ್ತೆ. ಹಾ, ಕುಕ್ಕೊಂಡು ಮಾತಾಡ್ತೀರಿ, ಬರ್ತೀನಿ ಕಾಸ್ಕೊಂಡು. ಸುಜಿ, ಕಾಂತ ಅವರು ತುಂಬಾ ಒಳ್ಳೆಯವರಲ್ವಾ? ಹಾ, ನಿಮ್ಮ ಅತ್ತಿಗೆ ತರ ಅಲ್ಲ ಅವರು. ಆ, ಗೊತ್ತಿಲ್ಲ ಕಣೆ, ಹೆಂಗೋ ಏನೋ, ನಾನೇನ್ ಜಾಸ್ತಿ ಅವನ್ನ ನೋಡಿಲ್ವಲ್ಲ. ಸುಮ್ಮನೆ ಇರೇ, ನಾಟಕ ಮಾಡಬೇಡ, ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಒಳ್ಳೆ ಹುಡುಗ ಅಂತಾನ, ಅದಕ್ಕೆ ನೀನು ಒಪ್ಕೊಂಡಿರೋದು. ಸುಮ್ಮನೆ ನಂತಂಗ್ ನಾಟಕ ಮಾಡ್ತೀಯ, ಆಹಾ, ನಾನು ರೇಗಿಸ್ತೀನಿ ಅಂತಾನ. ಏನೋ ಬಿಡಮ್ಮ. ಮತ್ತೆ ನಿನ್ನ ಅಳಿಯ, ನಿಮ್ಮ ಅತ್ತಿಗೆ, ನಿಮ್ಮಮ್ಮ ಎಲ್ರೂ ಚೆನ್ನಾಗಿದಾರಾ? ಹಾ, ನಾನು ನಿಮ್ಮ ಮನೆ ಕಡೆಗೆ ಬಂದಿಲ್ಲ.
ಹ್ಞೂ ಕಣೆ ಸೂಜಿ, ಚೆನ್ನಾಗಿದ್ದಾರೆ ಎಲ್ರೂ. ಹಾ, ಇವರು ಅದೇ ನಮ್ ಗೌರಿ ಅತ್ತಿಗೆ ಇಲ್ಲಿ ಇರ್ಲಿಲ್ವೇ, ಅವ್ರ ಅಮ್ಮ ಬಂದಿದಾರಂತೆ. ನಮ್ಮ ಅಮ್ಮನ ಜೊತೆಗೂ ನಮ್ಮ ಜಿಲೇಬಿ ಅತ್ತಿಗೆ ಜೊತೆಗೂ ಜಗಳ ಮಾಡಿದ್ರಂತೆ ಅವರು. ಹಾ, ಅದೇನಕ್ಕೆ ಬಂದೇವ್ರೋ ಏನೋ ಗೊತ್ತಿಲ್ಲ. ಅಯ್ಯೋ ಬಿಡೆ, ಆ ಗೌರಕ್ಕ ಮತ್ತೆ ಅವರಮ್ಮ ಇಬ್ರು ಒಂದೇನೆ, ಯಾವಾಗ್ಲೂ ಜಗಳ ಮಾಡೋದೆ. ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತೀಯ? ಮತ್ತೆ ಮದ್ವೆ ಆದ್ಮೇಲೆ ನಮ್ಮನ್ನೆಲ್ಲ ಮರ್ತು ಬಿಡ್ಬೇಡಮ್ಮ. ಹಾ, ಅಂಗಡಿ ಬೇರೆ ಇದೆ ನಿಮ್ದು. ಹಾ, ಅಂಗಡಿ ವ್ಯಾಪಾರ ಚೆನ್ನಾಗಿ ಮಾಡ್ತೀಯಲ್ವಾ ನೀನು? ಏನೋ ಆದ್ಮೇಲೆ ನೋಡೋಣ ಬಿಡೆ, ಅದೆಲ್ಲ ಯಾಕೆ ಇವಾಗಲೇ ಯೋಚನೆ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.